ಕೇಂದ್ರ ಆರೋಗ್ಯ ಸಚಿವಾಲಯ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಬಳ್ಳಾರಿಯ ಮೋಕ ಸಮುದಾಯ ಕೇಂದ್ರದಲ್ಲಿ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಪೋಷಣ ಅಭಿಯಾನ ಆಯೋಜಿಸಲಾಗಿತ್ತು. ಈ ವೇಳೆ ಬಳ್ಳಾರಿ ಜಿಲ್ಲಾ ಆರೋಗ್ಯ ಕಲ್ಯಾಣಾಧಿಕಾರಿ ಡಾ ಯಲ್ಲಾ ರಮೇಶ್ ಬಾಬು, ಪ್ರಸೂತಿ ತಜ್ಞೆ ಡಾ ವಿಜಯಲಕ್ಷ್ಮಿ, ಆಡಳಿತ ವೈದ್ಯಾಧಿಕಾರಿ ಡಾ ಭಾರತಿ, ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಫಲಾನುಭವಿ ಜ್ಯೋತಿ, ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಬಹಳಷ್ಟು ಅನುಕೂಲವಾಗಿದೆ. 15 ದಿನಕ್ಕೊಮ್ಮೆ ಪೌಷ್ಟಿಕಾಂಶಯುಕ್ತ ಆಹಾರದ ಬಗ್ಗೆ ತಿಳಿಸಲಾಗುತ್ತದೆ ಎಂದು ಹೇಳಿದರು.
ನನಗಿವಾಗ 8 ತಿಂಗಳು. ತಿಂಗಳ ತಿಂಗಳ ಚೆಕಪ್ಪಿಗೆ ಬರ್ತಾಯಿದ್ದೀನಿ ನಾನು. BP, ರಕ್ತ ಪರೀಕ್ಷೆ ಎಲ್ಲ ಎಲ್ಲ ಮಾಡಿಸ್ಕೊಂಡೀನಿ. ತಾಯಿ ಕಾರ್ಡ್ ಕೂಡ ತಿಂಗಳ ತಿಂಗಳ ಎಂಟ್ರಿ ಮಾಡಿಸ್ಕೊಂತಿದ್ದೀನಿ.
ಡಾ ವಿಜಯಲಕ್ಷ್ಮಿ, ಗರ್ಭಿಣಿಯರಿಗೆ ಸಮತೋಲನ ಆಹಾರ ಅತ್ಯಗತ್ಯ.
ಅಭಿಯಾನ ಬಹಳ.
ಪೌಷ್ಟಿಕ ಆಹಾರ ಹಾಗೂ ತರಕಾರಿ ಸೇವನೆ ರಕ್ತಹೀನತೆ ನಿವಾರಣೆಗೆ ಸಹಕಾರಿ ಎಂದು ತಿಳಿಸಿದರು.
ಸೊ ಅನೀಮಿಯಾ ಮುಕ್ತ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಎಲ್ಲ ತಾಯಂದ್ರಿಗೆ ಐರನ್ ಯಾವ್ಯಾವ ಅಂಶದಲ್ಲಿ ಎಲ್ಲಿ ಯಾವ ಆಹಾರದಲ್ಲಿ ಸಿಗುತ್ತೆ ಅನ್ನೋದು ಅವ್ರಿಗೆ ನಾಲೆಡ್ಜ್ ಇರಬೇಕು.
ಡಾ ಯಲ್ಲಾ ರಮೇಶ್ ಬಾಬು, ಮಹಿಳೆ ಆರೋಗ್ಯಕರವಾಗಿ ಆತ್ಮವಿಶ್ವಾಸದಿಂದ ಇದ್ದಾಗ ಮಾತ್ರ ಕುಟುಂಬ, ಸಮಾಜ ಹಾಗೂ ರಾಷ್ಟ್ರ ಸಶಕ್ತವಾಗುತ್ತದೆ. ಪೌಷ್ಟಿಕಾಂಶಯುಕ್ತ ಆಹಾರವನ್ನು ನೀಡುವ ಮೂಲಕ ಆಕೆಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಎಂದರು.
ಮಾಡಬೇಕು. ಅಂಥ ಪರಿಸ್ಥಿತಿಯಲ್ಲಿ ಏನನ್ನಾಗಿದೆ ಅಂದರೆ ಅದಕ್ಕೆ ನಾನೇ ಹೊಣೆಗಾರ ಅಂತೇಳಿ ಆಗಬಾರ್ದು. ನಾನೇ ಹೊಣೆಗಾರ ಅನ್ನೋದನ್ನು ಬಂದಿರುವಾಗ ಜವಾಬ್ದಾರಿ ಹೆಚ್ಚುತ್ತೆ.